NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಯುವಕರ ನೆಚ್ಚಿನ ವ್ಯಕ್ತಿಯಾಗಿದ್ದು ಹೇಗೆ ಪ್ರಧಾನಿ ಮೋದಿ ಅವರು? ಯುವ ಐಕಾನ್ ಆಗಿ ಪರಿವರ್ತಿಸಿದ 10 ಪ್ರಮುಖ ಕಾರಣಗಳು ಯಾವುದು ಅಂತ ನೋಡುವಂಥದ್ದಾದ್ರೆ, ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಇದೀಗ 75ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮಾಚರಣೆ. ಪ್ರತಿಯೊಬ್ಬ ಯುವಕರುಗಳು ಕೂಡ ಪ್ರಧಾನಿ ಮೋದಿಯವರನ್ನ ಸ್ಫೂರ್ತಿಯಾಗಿ ತೆಗೆದುಕೊಳ್ತಾರೆ, ಅವರ ಕಾರ್ಯವೈಖರಿಯನ್ನ ಶ್ಲಾಘನೆ ಮಾಡ್ತಾರೆ. ಹಾಗಿದ್ರೆ ಯುವಕರಿಗೆ ಪ್ರಧಾನಿ ಮೋದಿಯವರು ಹೆಚ್ಚು ಇಷ್ಟ ಆಗೋದಕ್ಕೆ ಕಾರಣ ಏನು? ಯುವ ಐಕಾನ್ ಆಗಿ ಪರಿವರ್ತನೆಗೊಂಡಿದ್ದು ಹೇಗೆ ಅನ್ನುವಂಥದ್ರ ವಿವರವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿಶ್ವದ ಜನಸಂಖ್ಯೆಯ ಆಧಾರದ ಮೇಲೆ ನೋಡುವಂಥದ್ದಾದ್ರೆ ಭಾರತದಲ್ಲಿ ಯುವ ಪೀಳಿಗೆ ಅತಿ ಹೆಚ್ಚು ಇದೆ. 65%ಕ್ಕಿಂತ ಹೆಚ್ಚು ಜನರು 35 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾಗಿದ್ದು, ಸುಮಾರು 22 ಕೋಟಿ ಯುವಕರು 18ರಿಂದ 29 ವರ್ಷ ವಯಸ್ಸಿನವರಾಗಿದ್ದಾರೆ. ಇಂತಹ ಯುವ ಶಕ್ತಿಯನ್ನ ಒಗ್ಗೂಡಿಸಿ ಅವರನ್ನ ನವಭಾರತದ ಸೃಷ್ಟಿಯಲ್ಲಿ ತೊಡಗಿಸಿಕೊಳ್ಳುವಂಥದ್ದು ಯಾವುದೇ ನಾಯಕನಿಗೆ ಬಹಳ ದೊಡ್ಡ ಸಾಧನೆ ಅಂತಲೇ ಹೇಳಬಹುದು. ಈ ಒಂದು ಸಾಲಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈಗ ಯುವ ಶಕ್ತಿಯನ್ನ ಗೆದ್ದು ಅವರಿಗೆ ಸ್ಫೂರ್ತಿದಾಯಕರಾಗಿದ್ದಾರೆ. ಸೆಪ್ಟೆಂಬರ್ 17ನೇ ತಾರೀಕು ಅಂದರೆ ಇವತ್ತು 2025ರಂದು 75ನೇ ವರ್ಷಕ್ಕೆ ಕಾಲಿಟ್ಟಿರುವಂತಹ ಪ್ರಧಾನಿ ಮೋದಿ ಅವರ ಉತ್ಸಾಹ ಇನ್ನೂ ಕೂಡ ಯುವಕರಿಗೆ ಮಾದರಿಯಾಗಿ ಇರುವಂಥದ್ದು. ಮೋದಿ ಅವರನ್ನ ಯುವಕರ ಐಕಾನ್ ಅಂತಲೂ ಕೂಡ ಹೇಳಬಹುದು. ಪ್ರಧಾನಿ ಮೋದಿ ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಸ್ಫೂರ್ತಿ. ಯುವಕರ ಮನಸ್ಸಿನಲ್ಲಿ ಜಗಮೆಚ್ಚಿದ ನಾಯಕನಾಗಿ ಹೆಸರನ್ನ ಮಾಡಿದ್ದಾರೆ. ಪ್ರಧಾನಿ ಮೋದಿ ಅವರು ತಮ್ಮ 75ನೇ ವಯಸ್ಸಿನಲ್ಲೂ ಕೂಡ ಅವರ ತೇಜಸ್ಸು, ಹುಮ್ಮಸ್ಸು ಯುವಕರಿಗೆ ಸ್ಫೂರ್ತಿದಾಯಕ. ಭಾರತಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೊಟ್ಟಿರುವಂತಹ ಕೊಡುಗೆಗಳು ಕೂಡ ಅಪಾರವಾಗಿದೆ. ಪ್ರಧಾನಿ ಮೋದಿ 11 ವರ್ಷಗಳ ಕಾಲ ಪ್ರಧಾನಿಯಾಗಿದ್ದು ಅವರ ಕಾರ್ಯವೈಖರಿ ಜನರ ಮನಸ್ಸಿನಲ್ಲಿ ಮನೆ ಮಾಡಿರುವಂಥದ್ದು. ಹಾಗಿದ್ರೆ ಯುವಕರಿಗೆ ಮೋದಿ ಯುವ ಐಕಾನ್ ಆಗಿರುವಂಥದ್ದು ಹೇಗೆ ಅನ್ನುವಂಥ ಕಾರಣಗಳನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಧೈರ್ಯಶಾಲಿ ನಾಯಕತ್ವ. 2014ರ ಮೊದಲು ಭಾರತೀಯ ರಾಜಕೀಯದಲ್ಲಿ ದಿಟ್ಟ ನಿರ್ಧಾರಗಳ ಕೊರತೆ ಕಂಡುಬಂದಿತ್ತು. ಮೋದಿ ಪ್ರಧಾನಿಯಾದ ನಂತರ ನೋಟು ರದ್ದತಿ, GST ಜಾರಿ, ಸರ್ಜಿಕಲ್ ಸ್ಟ್ರೈಕ್ ಹಾಗೆ ಆಪರೇಷನ್ ಸಿಂಧೂರ್ನಂತಹ ಕ್ರಮಗಳಿಂದ ಯುವಕರಿಗೆ ಬಲವಾದ ನಾಯಕತ್ವದ ಮಾದರಿಯನ್ನ ತೋರಿದ್ರು. ಅಂತಾರಾಷ್ಟ್ರೀಯ ಸವಾಲುಗಳ ಮುಂದೆಯೂ ಕೂಡ ಅವರು ಅಲುಗಾಡದೆ ದೇಶದ ಹಿತಾಸಕ್ತಿಗೆ ಆದ್ಯತೆಯನ್ನ ಕೊಟ್ಟಿದ್ದಾರೆ. ಎರಡನೆಯದಾಗಿ ಹೋರಾಟದಿಂದ ಯಶಸ್ಸಿನತ್ತ. ಮೋದಿಯವರ ಬಾಲ್ಯವು ಬಹಳನೇ ಸರಳವಾಗಿತ್ತು. ಚಹಾ ಅಂಗಡಿಯಿಂದ ವಿಶ್ವದ ಪ್ರಧಾನಿ ನಾಯಕನ ಪಟ್ಟದಲ್ಲಿ ಸ್ಥಾನವನ್ನ ಪಡೆದ ಅವರ ಪಯಣವು ಯುವಕರಿಗೆ ಕಠಿಣ ಪರಿಶ್ರಮದಿಂದ ಯಾವುದೇ ಗುರಿಯನ್ನ ಕೂಡ ಸುಲಭವಾಗಿ ಸಾಧಿಸಬಹುದು ಅನ್ನುವಂಥ ವಿಶ್ವಾಸವನ್ನ ಕೊಡುತ್ತೆ. ಫೋರ್ಬ್ 2024ರ ಪಟ್ಟಿಯಲ್ಲಿ ಅವರು ಟಾಪ್ 10 ನಾಯಕರಲ್ಲೂ ಕೂಡ ಒಬ್ಬರಾಗಿರುವಂಥದ್ದು ವಿಶೇಷ. ಇನ್ನು ಮೂರನೇ ವಿಚಾರ, ಡಿಜಿಟಲ್ ಕ್ರಾಂತಿಯ ಪ್ರವರ್ತಕ.
ಡಿಜಿಟಲ್ ಇಂಡಿಯಾ ಕಾರ್ಯಕ್ರಮವು 80 ಕೋಟಿಗೂ ಹೆಚ್ಚು ಜನರಿಗೆ ಡಿಜಿಟಲ್ ಪಾವತಿಗಳನ್ನು ಒದಗಿಸಿದೆ. UPI ವಿಶ್ವದ ಅತಿ ಹೆಚ್ಚು ಡಿಜಿಟಲ್ ವಹಿವಾಟು ದಾಖಲೆಗಳನ್ನು ಸೃಷ್ಟಿ ಮಾಡಿದೆ. 2024ರಲ್ಲಿ ಪ್ರತಿ ತಿಂಗಳು 12 ಬಿಲಿಯನ್ಗಿಂತ ಹೆಚ್ಚಿನ ವಹಿವಾಟುಗಳು ನಡೆದಿದೆ. ಮೋದಿಯವರ ಸಾಮಾಜಿಕ ಮಾಧ್ಯಮಗಳ ಸಕ್ರಿಯತೆ 109 ಮಿಲಿಯನ್ ಎಕ್ಸ್ ಫಾಲೋವರ್ಗಳು ಹಾಗೆ 51 ಮಿಲಿಯನ್ನಷ್ಟು ಫೇಸ್ಬುಕ್ ಫಾಲೋವರ್ಗಳು ಯುವಕರೊಂದಿಗೆ ನೇರವಾಗಿ ಸಂಪರ್ಕವನ್ನು ಸಾಧಿಸಿರುವಂಥದ್ದು. ನಾಲ್ಕನೆಯದಾಗಿ ಸ್ಮಾರ್ಟ್ ಆ್ಯಪ್ಗೆ ಉತ್ತೇಜನ. ಸ್ಮಾರ್ಟ್ ಆ್ಯಪ್ ಇಂಡಿಯಾ ಅಭಿಯಾನದಿಂದ 1.2 ಲಕ್ಷ ಸ್ಮಾರ್ಟ್ ಆ್ಯಪ್ಗಳು ನೋಂದಾಯಿಸಲ್ಪಟ್ಟಿದೆ. ಯುವಕರನ್ನ ಉದ್ಯೋಗ ಸೃಷ್ಟಿಕರ್ತನನ್ನಾಗಿ ಪರಿವರ್ತಿಸುವಲ್ಲಿ ಮೋದಿ ಅವರ ನೀತಿಗಳು ಪ್ರಮುಖ ಪಾತ್ರವನ್ನ ವಹಿಸಿರುವಂಥದ್ದು. ಐದನೇ ವಿಚಾರ, ರಾಷ್ಟ್ರೀಕತೆಯ ಸ್ಫೂರ್ತಿ. ಬಾಲಾಕೋಟ್ ದಾಳಿಯಂತಹ ಕ್ರಮಗಳು ಯುವಕರಲ್ಲಿ ದೇಶಭಕ್ತಿಯ ಉಲ್ಬಣವನ್ನ ಉಂಟು ಮಾಡಿತು. ಮೋದಿ ಅವರು ಯುವ ಶಕ್ತಿಯನ್ನ ರಾಷ್ಟ್ರೀಯತೆಗೆ ಜೋಡಿಸಿ ಭಾರತವನ್ನ ಜಾಗತಿಕ ಶಕ್ತಿಯಾಗಿ ಪರಿವರ್ತಿಸುವಂತಹ ವಿಶ್ವಾಸವನ್ನ ಕೊಟ್ಟಿದ್ದಾರೆ. ಆರನೆಯದಾಗಿ ವಾಗ್ಮಿತೆ ಹಾಗೆ ವ್ಯಕ್ತಿತ್ವ. ಮೋದಿ ಅವರ ಸಂವಹನ ಶೈಲಿ, ಸ್ಥಳೀಯ ಭಾಷೆಯ ಬಳಕೆ ಹಾಗೆ ಮನ್ ಕಿ ಬಾತ್ ಕಾರ್ಯಕ್ರಮವು ಯುವಕರನ್ನ ಸೆಳೀತಾ ಇದೆ. ಈ ಕಾರ್ಯಕ್ರಮವನ್ನ ಜನಸಂಖ್ಯೆಯ 95%ನಷ್ಟು ಜನರುಗಳು ಕೂಡ ಇಷ್ಟಪಟ್ಟಿರುವಂಥದ್ದು. ಏಳನೆಯದಾಗಿ ಕ್ರೀಡೆ ಮತ್ತು ಫಿಟ್ನೆಸ್. ಫಿಟ್ ಇಂಡಿಯಾ ಆಂದೋಲನ, ಅದರ ಜೊತೆಗೆ ಅಂತಾರಾಷ್ಟ್ರೀಯ ಯೋಗ ದಿನವು ಯುವಕರಿಗೆ ಆರೋಗ್ಯದ ಬಗ್ಗೆ ಜಾಗೃತಿಯನ್ನ ಮೂಡಿಸಿದೆ. ಕ್ರೀಡಾಪಟುಗಳೊಂದಿಗಿನ ಸಂವಾದವು ಕೂಡ ಯುವಕರಿಗೆ ಪ್ರೇರಣೆಯಾಗಿದೆ. ಎಂಟನೇ ವಿಚಾರ, ಕೌಶಲ್ಯ ಹಾಗೆ ಉದ್ಯೋಗ. ಪ್ರಧಾನಮಂತ್ರಿ ಕೌಶಲ್ ವಿಕಾಸ್ ಯೋಜನೆಯು 15 ಮಿಲಿಯನ್ ಯುವಕರಿಗೆ ತರಬೇತಿಯನ್ನ ಕೊಟ್ಟಿದೆ. ಮುದ್ರಾ ಯೋಜನೆಯು 440 ಮಿಲಿಯನ್ ಸಾಲಗಳನ್ನು ಒದಗಿಸಿದೆ. ಯುವಕರಿಗೆ ಉದ್ಯೋಗದ ಅವಕಾಶಗಳನ್ನು ಸೃಷ್ಟಿ ಮಾಡಿದೆ. ಒಂಬತ್ತನೇ ವಿಚಾರ, ಸಾಮಾಜಿಕ ಸಂವಹನ. ಮೋದಿ ಅವರ ಭಾಷಣಗಳು ಹಾಗೆ ಸಾಮಾಜಿಕ ಮಾಧ್ಯಮದ ಬಳಕೆಯು ಯುವಕರ ಭಾಷೆಯಲ್ಲಿ ಮಾತನಾಡುತ್ತೆ, ಅವರನ್ನ ಬಹಳಷ್ಟು ಆಕರ್ಷಣೆ ಮಾಡುತ್ತೆ ಕೂಡ. ಹತ್ತನೆಯದಾಗಿ ಜಾಗತಿಕ ಚಿತ್ರಣ. G20 ಶೃಂಗಸಭೆ, UN, ಬ್ರಿಕ್ಸ್ನಂತಹ ವೇದಿಕೆಗಳಲ್ಲಿ ಭಾರತದ ಸ್ಥಾನವನ್ನ ಬಲಪಡಿಸಿದಂತಹ ಮೋದಿಯವರು ಯುವಕರಲ್ಲಿ ಹೆಮ್ಮೆಯನ್ನ ತುಂಬಿದ್ದಾರೆ. ಒಂದು ಸಂಶೋಧನೆಯ ಪ್ರಕಾರವಾಗಿ 60% ಯುವಕರು ಭಾರತದ ಜಾಗತಿಕ ಚಿತ್ರಣವನ್ನ ಸುಧಾರಿಸಿದ್ದಾರೆ ಅಂತ ನಂಬ್ತಾರೆ. 75ನೇ ವಯಸ್ಸಿನಲ್ಲೂ ಕೂಡ ಮೋದಿ ಅವರ ಶಕ್ತಿ ಹಾಗೆ ದೂರದೃಷ್ಟಿಯು ಯುವಕರಿಗೆ ಬಹಳ ದೊಡ್ಡ ಶಕ್ತಿಯಾಗಿದೆ. ಅವರು ಕೇವಲ ರಾಜಕಾರಣಿಯಲ್ಲ, ಯುವ ಭಾರತದ ಕನಸುಗಳನ್ನು ಸಾಕಾರಗೊಳಿಸುವಂತಹ ಸ್ಫೂರ್ತಿ ವ್ಯಕ್ತಿ. ಹೀಗಾಗಿ ಪ್ರತಿಯೊಬ್ಬ ಯುವಕರಿಗೂ ಕೂಡ ಮೋದಿ ಅವರ ಕಾರ್ಯವೈಖರಿ ಸ್ಫೂರ್ತಿದಾಯಕವಾಗಿದೆ. ನಮ್ಮ NCIB times media ವತಿಯಿಂದಲೂ ಕೂಡ ನರೇಂದ್ರ ಮೋದಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಮೋದಿ ಅವರು ತಮಗೆ ಯಾಕೆ ಇಷ್ಟ ಆಗ್ತಾರೆ ಅನ್ನುವಂಥ ವಿಚಾರವನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.